ರ ಕಾರ್ಯಕಲಾಪ ಅಧ್ಯಾಯ ಎರಡು ವಾಕ್ಯ ಇಪ್ಪತ್ತೈದು ಪ್ರಭು ಇಹನು ಎನ್ನ ಕಣ್ಮುಂದೆ ಸತತ ನಾ ಹೆದರದಂತೆ ಆತನಿಹನು ಎನ್ನ ಹತ್ತಿರ ಇದ ಕಾರಣ ಹರ್ಷಿಸಿತು ಎನ್ನ ಹೃದಯ ತುಳುಕಿತು ಸಂತಸ ಎನ್ನ ನಾಲಿಗೆಯಿಂದ ನಂಬಿ ನಿರೀಕ್ಷೆ ಇಂದಿರುವುದು ಎನ್ನ ಮೃತ್ಯು ದೇಹ ನಂಬಿ ನಿರೀಕ್ಷೆಯಿಂದಿರುವುದು ಎನ್ನ ಮರ್ತ್ಯ ದೇಹ ಪ್ರಭು ಕ್ರೀಸ್ತರಲ್ಲಿ ಒಲವಿನ ಸಹೋದರ ಸಹೋದರಿರೇ ಪ್ರಭುವೇ ನಮ್ಮ ಕಣ್ಮುಂದೆ ಇರುವಾಗ ಅವರು ನಮ್ಮ ಹತ್ತಿರವಿರುವಾಗ ನಮ್ಮ ಹೃದಯ ಸತತವು ಹರ್ಷದಿಂದ ಕುಣಿದಾಡುತ್ತದೆ ನಮಗೆ ಬರುವ ಕಷ್ಟ ನೋವು ತೊಂದರೆ ದುಃಖ ದುಗುಣ ದುಮ್ಮಾನಗಳನ್ನು ಎದುರಿಸುವಂತಹ ಶಕ್ತಿ ನಮಗೆ ದೊರಕುತ್ತದೆ ಮರ್ತ್ಯ ದೇಹದಲ್ಲಿ ಪ್ರಭುವಿನ ಆಲಯವಾಗಿರುವಾಗ ಆ ಆಲಯದಲ್ಲಿ ಪ್ರಭು ಕ್ರಿಸ್ತರು ನೆಲೆಸಿರುವಾಗ ಅವರೊಂದಿಗೆ ಅವರ ಕರುಣೆಯನ್ನು ನಾವು ಅನುಭವಿಸಲು ಸದಾ ಸಿದ್ಧರಾಗೋಣ ಈ ಕರುಣೆಯ ಜಪಸರತೊಂದಿಗೆ ನಾವು ಆ ಮಧ್ಯ ದೇಹದಲ್ಲಿ ಪ್ರಭುವಿನ ಕರುಣೆಯನ್ನು ಪ್ರೀತಿಯನ್ನು ಶಾಶ್ವತವಾಗಿ ಅನುಭವಿಸೋಣ ನಿನ್ನ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆ ಪ್ರಭುವಿನ ದೂತನು ಮರಿಯಮ್ಮನವರಿಗೆ ಸಂದೇಶವಿತ್ತನು ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದರು ನಮೋ ಮರಿಯ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತಾಮರಿಯ ದೇ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ಇಗೋ ಪ್ರಭುವಿನ ಸೇವಕಿ ನಿಮ್ಮ ವಚನದ ಪ್ರಕಾರ ನನಗಾಗಲಿ ನಮೋ ಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದುಧನ್ಯರು ಸಂತಾ ಮರಿಯ ದೇ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ದಿವ್ಯವಾಣಿ ಎಂಬುವವರು ಮನುಷ್ಯರಾದರು ಮತ್ತು ನಮ್ಮ ಮಧ್ಯೆ ವಾಸ ಮಾಡಿದರು ಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದನ್ಯರು ಸಂತ ಮರಿಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ಕ್ರಿಸ್ತರ ವಾಗ್ದಾನಗಳಿಗೆ ನಾವು ಪಾತ್ರರಾಗುವಂತೆ ಪರಿಶುದ್ಧ ಅರ್ಥಿಸೋಣ ಪ್ರಭು ದೇವದೂತನ ಸಂದೇಶದಿಂದ ನಿಮ್ಮ ಪುತ್ರರಾದ ಯೇಸು ಕ್ರಿಸ್ತರು ಮನುಷ್ಯ ಸ್ವಭಾವ ತಾಳಿದ್ದನ್ನು ಅರಿತಿರುವ ನಾವು ಅವರ ಯಾತನೆಯ ಹಾಗೂ ಶಿಲ್ಬೆಯ ಮೂಲಕ ಪುನರುತ್ಥಾನದ ಮಹಿಮೆಯನ್ನು ಪಡೆಯುವಂತೆ ನಿಮ್ಮ ಕೃಪಾವರವನ್ನು ನಮ್ಮ ಹೃದಯಗಳಲ್ಲಿ ಸುರಿಸಬೇಕೆಂದು ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸುತ್ತೇವೆ ಆಮೇಲೆ ಸ್ವರ್ಗವನ್ನು ಭೂಮಿಯನ್ನು ಸೃಷ್ಟಿಸಿದ ಸರ್ವಶಕ್ತ ದೇವಪಿತನನ್ನು ವಿಶ್ವಾಸಿಸುತ್ತೇನೆ ಅವರ ಏಕೈಕ ಪುತ್ರರು ನಮ್ಮ ಪ್ರಭುವಾದ ಏಸು ಕ್ರಿಸ್ತರನ್ನು ವಿಶ್ವಾಸಿಸುತ್ತೇನೆ ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದ ಜನಿಸಿದರು ಮನವರಲ್ಲಿ ಜನಿಸಿದರುಲಾತನ ಅಧಿಕಾರದಲ್ಲಿ ಆತನೆಯನ್ನು ಅನುಭವಿಸಿ ಶಿ ಸರ್ಪಟ್ಟು ಮೃತರಾಗಿ ಸಮಾಧಿ ಮಾಡಲ್ಪಟ್ಟರು ಇಳಿದು ಮೂರನೆಯ ದಿನ ಮೃತರ ಮಧ್ಯದಿಂದ ಪುನರ್ಜೀವಂತವಾಗಿ ಎದ್ದರು ಸರ್ವಕೇರಿ ಸರ್ವಶಕ್ತ ದೇವಪಿತನ ಬಲಗಡೆಯಲ್ಲಿ ಆಸೀನರಾಗಿದ್ದಾರೆ ಅಲ್ಲಿಂದ ಜೀವಂತರಿಗೂ ಮೃತರಿಗೂ ತೀರ್ಪು ಕೊಡಲು ಬರುವರು ಪವಿತ್ರಾತ್ಮರನ್ನು ವಿಶ್ವಾಸಿಸುತ್ತೇನೆ ಧರ್ಮ ಸಭೆಯನ್ನು ಸಂತರ ಅನ್ಯೋನ್ಯತೆಯನ್ನು ವಿಶ್ವಾಸಿಸುತ್ತೇನೆ ಪಾಪ ಪರಿಹಾರವನ್ನು ವಿಶ್ವಾಸಿಸುತ್ತೇನೆ ವಿಶ್ವಾಸಿಸುತ್ತೇನೆ ನಿತ್ಯ ಜೀವವನ್ನು ವಿಶ್ವಾಸಿಸುತ್ತೇನೆ ಆಮೇಲೆ ಸ್ವರ್ಗದಲ್ಲಿರುವ ನಮ್ಮ ತಂದೆ ನಿಮ್ಮ ನಾಮ ಪೂಜಿತವಾಗಲಿ ನಿಮ್ಮ ರಾಜ್ಯ ಬರಲಿ ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ ನಮ್ಮ ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತಾ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನನಗಾಗಿ ಈಗ ನಮ್ಮ ಮನೆಯ ಸಮಯದಲ್ಲೂ ಪ್ರಾರ್ಥಿಸಿರಿ ನಮೋ ಮರೆಯಾದರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಅದರ ತಲವಾದ ಯೇಸು ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿಲ್ಲ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ನಮೋ ಮರಿಯಾವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀರು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಿಮಗಾಗಿ ಈಗಲೂ ನಮ್ಮ ಮನೆಯ ಸಮಯದಲ್ಲೂ ಪ್ರಾರ್ಥಿಸಿ ಆಮೇಲೆ ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಆಗಲಿ ಹಾಗೆ ಈಗಲೂ ಯಾವಾಗಲೂ ಇವೆಗಾಂತರಕ್ಕೂ ಆಮೇಲೆ ದುಃಖದ ರಹಸ್ಯ ಮೊದಲನೆಯ ರಹಸ್ಯ ಏಸು ಗೇತ್ಸಮನಿ ತೋಪಿನಲ್ಲಿ ರಕ್ತದ ಬೆವರು ಸುರಿಸಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ ु प्रभुविना कठिना यातनया फलवागी नमगु इडी लोककु दयेतो येषु ये प्रभुविना कठिना यातनया फलवागे नमगु इडी लोककु दयेतो प्रभुविना कठिना यातनया फलवागी नमगु इडी लोकू दये तोरि एसु प्रभुविना कठिना यातनया फले नमगु इडी लोक देतो प्रभुविना कठिना यातनया फलवागे नमगु इडी लोक दे तोरि యేసు ప్రభు వినా కటినా యాతనే ఆ ఫలవగీ నమగు విడి లోకకు తోయి తోరి యేసు ప్రభు వినా కటినా యాతనే ఆ ఫలవగీ నమగు విడి లోకకు తోయి తోరి యేసు ప్రభు వినా కటినా యాతనే ఆ ఫలవగీ नमगु इडी लोकक्कु दये तोरि एषु प्रभुविना कठिना यातनया फलवागी नमगु इडी लोकक्कु दये तोरि ऐषु प्रभुविना कठिना यातनया फलवागे नमगु इडी लोकक्कु दये तोरि पावना देव पावन शक् रे पावना अनन्तरे न मु इडिलोकगो द्रयितो रे पावन देव पावन शक् अनन्तरे मगु इडी लोककु दयितो पावन देवरे पावन शक्तरे पावन अनन्त ಎರಡನೆಯ ರಹಸ್ಯ ಏಸುವನ್ನು ಕಲ್ಲಿನ ಕಂಬಕ್ಕೆ ಕಟ್ಟಿ ಚಾಟಿಗಳಿಂದ ಹೊಡೆದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ भुविना कटिना यातनया फलवागी नमगु इडी लोककु दये तोरि येसु प्रभुविना कटिना यातनया फलवागी मगु इडी लोककु दये तोरे प्रभुविना कठिना यातनया फलवागे नमगु इडी लोककु दये तोरे प्रभुविना कठिना यातनया फलवागे नमगु इडी लोककु दये येसु प्रभुविना कठिना यातनया फलवागे नमगु इडी लोककु दये तोरि एसु प्रभुविना कठिना यातनया फलवागे नमगु इडी लोककु दये तोरि ऐषु प्रभुविना कठिना यातनया फलवागे डी लोककु दे तोरि ऐसुप्रभ कठिन यातनया फलवामगु इडी लोककु देतो ऐसु प्रभुवि कठिन यातनया फलवामगु इडी लोककु देतो भुविना कठिना यातनया फलवागे न मगो इडि लोकको दायतो रे पावना देव रे पावन पावना अनंतरे नमगु मगो इडि शक्ता रे पावना अनन्तरे न मगो इडी लोककु दोरि पावन पावन शक्तरे पावन अनन्तरे न मगो ಮೂರನೆಯ ರಹಸ್ಯ ಯೇಸುವಿನ ಶಿರಸ್ಸಿಗೆ ಮುಳ್ಳಿನ ಕಿರೀಟವನ್ನು ತೊಡಿಸಿ ಪರಿಹಾಸ್ಯ ಮಾಡಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ పాప పరిహారకగా అర్పిసుతేవే ఆ ఆ యేసు ప్రభుని నాటినా యాత్మని ఆఫలవగీ నమగుడి లోకకు దయయే తోరి सु प्रभुविना कठिना यातनया फलवागे नमगु इडी लोककु देतो प्रभुविना कठिना यातनया फलवागे नमगु इडी लोककु देतोप्रभुविना कठिना यातनया फलवागे मगु इडी लोकू दये तोरिसु प्रभुविना कठिना यातनया फलवागे नमगु इडी लोककु देतो प्रभुविना कठिना यातनया फलवागी नमगु इडी लोककु देतो యేసు ప్రభు వినా కటినా యాతనేయ ఫలవాంగీ నమగుడి లోకకు దయీతురీ యేసు ప్రభు వినా కటినా యాతనేయ ఫలవాంగీ నమగుడి లోకకు దయీతురీ యేసు ప్రభు వినా కటినా యాతనేయ ఫలవాంగీ नमगु मागुव इडि लोगक्ब्कु दायत्royable можете येशु प्रभूरिना कटिना यतनिया फळस्यी न मागुव इडि लोगक्ब्कु दायत् हो रिवा देवरे पावनः शत्तरे पावनः अनंतरे नमगु पावल देव पावल शक् अनन्तरे न मगु इडी लोककु दये तोरि पावल्या देव पावल्य ನಮಗೂ ಇಡಿ ಲೋಕಕೋ ತೋರಿ ನಾಲ್ಕನೆಯ ರಹಸ್ಯ ಏಸು ಭಾರವಾದ ಶಿಲ್ಬೆ ಹೊತ್ತು ಕಪಾಲ ಬೆಟ್ಟವನ್ನು ಹತ್ತಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ ಏಸು ಪ್ರಭುವಿನ ಕಠಿಣ ಯಾತನೆಯ ಫಲವಾಗಿ नमगु इडी लोकक्कु दये तोरि ेषु प्रभुविना कठिना यातनेया फलवागी नमगु लोकक्कु इडी लोककू देतो प्रभुविना कठिना यातनया फलवा नम इडी लोक देतो एसु प्रभुविना कठिना यातनया फलवागे नमगु इडि लोककु दये तोरि एसु प्रभुविना कठिना यातनया फलवागे नमगु इडि लोककू दये तोरि एसु प्रभुविना कठिना यातनया फलवागी

యేసు ప్రభు వినా కటినా యాత్నేయ ఫలవాగి నమగు ఇడి లోకకు దయితురీ యేసు ప్రభు వినా కటినా యాత్నేయ ఫలవాగి నమగు ఇడి లోకకు దయితురీ పావన దేవేరే పావన శత్తరి पावन अनन्तरे न मगो इडि लोक दये तु पावन देव पावन शक्रे पावना अनन्तरे न मगो इडि दये ದೇವರೆ ಪಾವನ ಶಕ್ತರೆ ಪಾವನ ಅನಂತರೆ ನಮಗೂ ಇಡೀ ಲೋಕಕು ದಯ ತೋರಿ ಐದನೆಯ ರಹಸ್ಯ ಏಸು ಶಿಲುಬೆಯ ಮೇಲೆ ನಮಗಾಗಿ ಪ್ರಾಣತ್ಯಾಗ ಮಾಡಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ येसु ये भुविना कठिना यातनया फलवागी नमगु इडी लोककु दये तोरि ऐसुप्रभुविना कठिना यातनया फलवागे नमगु इडी लोककु दये तोरि ऐसुप्रभुविना कठिना यातनया फलवागे नमगु इडी लोकू दये तोरि एसु प्रभुविना कठिना यातनया फलवागे नमगु इडी लोककू दे तोरि प्रभुविना कठिना यातनया फलवागे नमगु इडी लोक तोरि యేసు ప్రభు వినా కటినా యాత్మయా ఫలవాయి నమగు విడి లోకకు దయి తోరి యేసు ప్రభు వినా కటినా యాత్మయా ఫలవాయి నమగు విడి లోకకు దయి తోరి యేసు ప్రభు వినా కటినా యాత్మయా ఫలవాయి नमगु इडी लोककु दायेतो येसु प्रभुविना कठिना यातनया फलवागी नमगु इडी लोकक्कु दाये तोरि येषु प्रभुविना कठिना यातनया फलवागे नमगो इडी लोकक्कु दाये तोरि पावन्या देव पावन शक्न अनन्तरे अनंतरे, मगु इडिलोकगु द्रये तु पावन देवरे रे पावन शक् पावना तो रे पावन देवरे पावन शवन आनंद ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಇದ್ದ ಹಾಗೆ ಈಗಲೂ ಯಾವಾಗಲೂ ಈಗ ಅಂತರಕ್ಕೂ ಆಮೆ ಏಸುವಿನ ಪೂಜ್ಯ ದಯವೇ ನಮಗೆ ದಯತೋರಿ ಮಾತೆ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಜೋಸೇಫರೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಅಂತೋನಿಯವರೇ ನಮಗಾಗಿ ಪ್ರಾರ್ಥಿಸಿರಿ ಸಕಲ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ ಪುತ್ರ ಹರಸೆಂ ತಾಯಿ ಪವಿತ್ರ ಶಿಲ್ಪೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿ ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ